ಅಕ್ರಮ, ಭ್ರಷ್ಟಾಚಾರ, ಮರಳು ದಂಧೆ. ನೀವು ಅನ್ಬೋದು ಕೊಪ್ಪಳ ಏನಪ್ಪ ಬಹಳಷ್ಟು ಶ್ರೀಮಂತವಾಗಿದೆ, ಅಲ್ಲಿ ಬಹಳಷ್ಟು ಕಾರ್ಖಾನೆಗಳು ಅಂತಿರ್ಬೋದು. ಅದೆಲ್ಲ ಕಾರ್ಖಾನೆಗಳು ಕಾಂಗ್ರೆಸ್ ಶಾಸಕರ ಕೈಗೊಂಬೆ. ನಮ್ಮ ಯಾವ ಕಾರ್ಯಕರ್ತರಲ್ಲಿ ಮರಳು ಹೊಡೆಯಂಗಿಲ್ಲ, ಕಾರ್ಖಾನೆ ಕೆಲಸಕ್ಕೆ ಹೋಗಿಲ್ಲ, ಕಾರ್ಖಾನೆ ಗುತ್ತಿಗೆ ತಗೊಂಗಿಲ್ಲ. ಇವತ್ತು ಒಂದು ಮಾತು ಹೇಳ್ತೀನಿ, ಇವತ್ತು ಯಾವ ಮಟ್ಟಕ್ಕೆ ಅವರು ಹತಾಶ ಆಗ್ಯಾರಂದ್ರೆ, ಇವತ್ತು ಕೊಪ್ಪಳದಲ್ಲಿ ಬಿಜೆಪಿಯ ಕಾರ್ಯಕರ್ತರನ್ನ ದುಡ್ಡು ಕೊಟ್ಟು ಖರೀದಿ ಮಾಡಿ ಅಕ್ರಮವಾಗಿ ಈ ಬಾರಿ ನಾವು ಗೆಲ್ಲಬೇಕಂತ ಇವತ್ತು ಹೊರಟಿದ್ದಾರೆ. ಅದು ನನ್ನ ಮಾಹಿತಿ ಇದೆ. ಸನ್ಮಾನ್ಯ ಡಾಕ್ಟ್ರೇ, ಅವ್ರು ಏನ್ ಬೇಕಾದ್ ಮಾಡಲಿ, ನಾವು ಗೆಲ್ತೀವಿ. ಒಂದು ಮಾತ್ರ ಕೇಳ್ತೀನಿ ಮಾತ್ರ, ನೀವು ಕುಷ್ಟಗಿಯವರಲ್ಲ, ಕುಷ್ಟಗಿಗ ನಮ್ಮ ಹಿರಿಯರ ಶರಣಪ್ಪ ಇರ್ತಾರ, ಮತ್ತೆ ನಮ್ಮ ಮಹೇಶ್ ಇರ್ತಾರ. ನೀವು ಕೊಪ್ಪಳದವ್ರು, ನೀವು ಯಾರ ಕೇಳಿ ಕೊಪ್ಪಳ ಅಂತ ಹೇಳಿ. ಯಾಕಂದ್ರೆ ನೀವು ಸೂರ್ಯ ಹುಟ್ಟೋದು ಎಷ್ಟು ಸತ್ಯನೋ ನೀವು ಸಂಸಾರ ಆಗೋದು ಅಷ್ಟೇ ಸತ್ಯ. ಇದನ್ನ ಯಾರು ಬೇರೆಯಾಗೋದಿಲ್ಲ. ನಮ್ಮ ಮೊನ್ನೆ ಪ್ರತಿ ಬಾರಿ ಹೇಳ್ತೀನಿ, ನೀವು ಅದೃಷ್ಟವಂತ ಅಂತ. ಕೊಪ್ಪಳ ಕ್ಷೇತ್ರ ಬಹಳಷ್ಟು ಒಂದು ಸೂಕ್ಷ್ಮ ಕ್ಷೇತ್ರ. ಕರಡಿ ಸಂಗಣ್ಣ ಸಾಹೇಬ್ ಕೂಡ ಎರಡು ಬಾರಿ ಸಂಸದರಾಗಿದ್ದರು. ಕೇವಲ ಯಾಕೆ ನಿಮ್ಮ ಅದೃಷ್ಟ ಅಂತ ಹೇಳ್ತಂದ್ರೆ, ನಾನು ಕೂಡ ಬಿಜೆಪಿ ಇದ್ದಂತವನು, ನನಗೆ ಅಲ್ಲಿ ಗೊತ್ತಿದೆ. ರಾಜಕೀಯ ವ್ಯತ್ಯಾಸಗಳಿಂದ ನಾನು ಪಕ್ಷ ಬಿಟ್ಟು ಬಂದು ಜೆ ಡಿ ಎಸ್ ಸೇರ್ಕೊಂಡು ಸೇರ್ಕೊಂಡೆ. ಅಲ್ಲಿ ಕೂಡ ಇವತ್ತು ನನಗೆ ಜನರು ಸಾಕಷ್ಟು ಪ್ರಮಾಣದಲ್ಲಿ ಆಶೀರ್ವಾದ ಮಾಡಿದ್ರು. ಇವತ್ತು ನಿಮ್ ಜೊತೆಗೆ ಜೆ ಡಿ ಎಸ್ ಪಕ್ಷ ಇದೆ. ಜೆ ಡಿ ಎಸ್ ಪಕ್ಷ ಕೂಡ ಸುಮಾರು ಒಂದು ಲಕ್ಷಕ್ಕಿಂತ ಹೆಚ್ಚು ಮತಗಳು ಇದ್ದಾವೆ. ಅದ್ರ ಜೊತೆಗೆ ಸನ್ಮಾನ್ಯ ಜನಾರ್ದನ್ ರೆಡ್ಡಿ ಕೂಡ ಇವತ್ತು ಬಂದಿದ್ದಾರೆ. ಅವ್ರು ಬಂದದ್ದು ಇವತ್ತು ನಮಗೆ ಲಾಭ ಕೂಡ ಆಗಿದೆ. ಹೀಗಾಗಿ ಯಾವುದೇ ಕಾರಣಕ್ಕೂ ಗೆಲ್ಲಲು ಸಂದೇಹವಿಲ್ಲ. ಈಗಾಗಲೇ ಕಾಂಗ್ರೆಸ್ನವರು ಹತಾಶರಾಗಿದ್ದಾರೆ. ಅವರು ಸಾಕಷ್ಟು ಬೇರೆ ಬೇರೆ ರೀತಿಯಿಂದ ಕೆಲಸ ಮಾಡ್ತಾರೆ, ಮಾಡಲಿ. ಇವತ್ತಿನ ಬಿಜೆಪಿ ಮತ್ತು ಜೆಡಿಎಸ್ನ ಸಮನ್ವಯ ಸಮಿತಿಯ ಸಭೆಯ ಕೇಂದ್ರ ಬಿಂದುಗಳು, ಆತ್ಮೀಯರು, ಲೋಕಸಭೆ ಅಭ್ಯರ್ಥಿಗಳಂತ ಸಹೋದರ ಡಾಕ್ಟರ್ ಬಸವರಾಜ್ ಅವರೇ, ಇನ್ನೋರ್ವ ಆತ್ಮೀಯ.